ಕಾವೇರಿ ಸಮಿತಿ ಹೋರಾಟಕ್ಕೆ ಕಾವೇರಿ ಎಂದಿಗೂ ಕಾವೇರಿ ಎಂದಿಗೂ ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಕಾವೇರಿ ನ್ಯಾಯ ಮಂಡಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಕನ್ನಂಬಾಡಿ ಕಟ್ಟೆ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಕಾವೇರಿ ಸಮಿತಿ ಹೋರಾಟಕ್ಕೆ.
ಇವತ್ತು ಎಂದಿನಂತೆ ಈ ಒಂದು ಧರಣಿ ಸತ್ಯಾಗ್ರಹ, ಅದ್ರ ಜೊತೆಗೆ ಸಹಿ ಸಂಗ್ರಹಣ ಕಾರ್ಯಕ್ರಮವೂ ಕೂಡ ಇವತ್ತು ನಡೆದಿದೆ. ಇದರಲ್ಲಿ ಅನೇಕರು ಇವತ್ತು ಪ್ರತಿದಿನ ಯಾರು ನೂರು ದಿವಸ ಭಾಗವಹಿಸಿದಂಥವ್ರು ಎಲ್ಲರೂ ಕೂಡ ಇವತ್ತು ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಶ್ರೀರಂಗಪಟ್ಟಣದ ಹಿರಿಯರಾದಂಥ ರಾಮಚಂದ್ರ ಅವರು, ರಾಜಣ್ಣ ಅವರು ಬಂದಿರೋ ಎಚ್ ಡಿ ಕೋಟೆ ಅವರು, ಪುರುಷೋತ್ತಮ್ ಬೆಕ್ಕರ್ ಅಂಥವರು ಎಲ್ಲರೂ ಅನೇಕರು ಇವತ್ತು ವಿಶೇಷವಾಗಿ ಇನ್ನು ಎಲ್ಲ ಪ್ರತಿದಿನ ಬರೋರು ಇವತ್ತು ತೇಜಸ್ ಲೋಕೇಶ್ ಗೌಡರು ಇರ್ಬೋದು, ಪ್ರತಿಯೊಬ್ಬರು ಕೂಡ, ಭಾಗ್ಯಮ್ಮ, ರಾಜಶೇಖರ್ ಅವರು ಎಲ್ಲರೂ ಕೂಡ. ಈ ಸರ್ಕಾರ ಕೇವಲ ಕಾವೇರಿ ನೀರು ವಿಚಾರಕ್ಕೂ ಕೂಡ ಉದಾಸೀನ ಮಾಡ್ತಾ ಇಲ್ಲ, ರೈತರ ಸಮಸ್ಯೆಗಳಿಗೂ ಕೂಡ ಉದಾಸೀನ ಮಾಡ್ತಾ ಇದೆ. ರೈತರಿಗಾಗ್ತಾ ಇರುವಂಥ ಒಂದು ಶೋಷಣೆಯನ್ನು ಕೂಡ ತಡೆಗಟ್ತಾ ಇಲ್ಲ. ಹಾಗಾಗಿ ಈ ಸರ್ಕಾರಕ್ಕೆ ನಾವೇನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸುಮಾರು ಕಳೆದ ಸೆಪ್ಟೆಂಬರ್ ಹತ್ತು ತಿಂಗಳಾಗ್ತಾ ಬಂತು ನಾವು ಹೋರಾಟ ಮಾಡ್ತಾ. ಮಂಡ್ಯದವರು, ಚಾಮರಾಜನಗರದವರು, ನಾವು ಬೆಂಗಳೂರಲ್ಲಿ ಅನೇಕ ಹೋರಾಟಗಳನ್ನ ಮಾಡಿದ್ವಿ. ನಾವು ಸತತ ಮಾಡ್ಕೊಂಡ್ ಬರ್ತಾ ಇದೀವಿ ವಾರಕ್ಕೊಂದು ದಿವಸ ಅಂತ. ಕಳೆದ ವಾರ ಕೂಡ ನಾವು ಮೇಕೆದಾಟಿಗೆ ಹೋದ್ವಿ. ಅಲ್ಲೂ ಕೂಡ ಇಲ್ಲಿ ಎರಡು ಮೂರು ಬಸ್ಸಿಂದ ನಾವು ಇಲ್ಲಿ ಎಲ್ಲ ಮುಖಂಡರುಗಳು ಅಲ್ಲಿ ಹೊರಟಿವಿ. ಅಲ್ಲೂ ಕೂಡ ಒಂದು ಏನು ಮೇಕೆದಾಟು ಒಂದು ಯೋಜನೆ ಅನುಷ್ಠಾನಕ್ಕೋಸ್ಕರ ಒಂದು ಸಮಿತಿ ಇದೆ, ಸಂಪತ್ ಕುಮಾರ್ ಅಂತ, ಅವರು ಕೂಡ ಅವರ ಎಲ್ಲ ರೈತರು ಬಂಧುಗಳು ಅಲ್ಲಿ ಭಾಗವಹಿಸಿದ್ರು. ನಾವು ಅಲ್ಲಿ ಹೇಳಿದಿಷ್ಟು, ಕೊನೆ ಪಕ್ಷ ನೂತನವಾಗಿ ಆಯ್ಕೆಯಾಗಿರುವಂಥ ಈ ರಾಜ್ಯದ ಇಪ್ಪತ್ತೆಂಟು ಜನ ಸಂಸದರು ಏನಿದ್ದೀರಾ, ಜೊತೆಗೆ ಒಂದು ನಾಲ್ಕೈದು ಜನ ಮಂತ್ರಿಗಳಾಗಿ ಸಚಿವರಾಗಿದ್ದೀರಾ, ನಿಮ್ಮ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ. ಒಂದು ನಿಮಿಷನೂ ಕೂಡ ವೇಸ್ಟ್ ಮಾಡಬೇಡಿ. ಈ ಕೂಡಲೇ ಕಾವೇರಿ ನೀರು ವಿಚಾರವಾಗಿ ನೀವು ಮೇಕೆದಾಟುಗೆ ಅನುಮತಿ ಪಡಿಲೇಬೇಕು. ಮೇಕೆದಾಟು ಯೋಜನೆಯಿಂದ ಇವತ್ತು ಚಿಕ್ಕಬಳ್ಳಾಪುರಕ್ಕೆ, ಕೋಲಾರ ಜಿಲ್ಲೆ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ಇನ್ನೂ ಅನೇಕ ಅಕ್ಕಪಕ್ಕ ಜಿಲ್ಲೆಗಳಿಗೆ ಕೂಡ ನೀರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಕೂಡಲೇ ನೀವು ಕಾರ್ಯಪ್ರವೃತ್ತರಾಗಬೇಕು, ಮೇಕೆದಾಟಿಗೆ ಅನುಮತಿ ಪಡಿಬೇಕು. ಮತ್ತು ಈ ಬಾರಿ ಶೇಖರಣೆ ಆಗುವಂಥ ಕಾವೇರಿ ಡ್ಯಾಮ್ಗಳಲ್ಲಿ ನೀರನ್ನು ನಮ್ಮ ರೈತರಿಗೆ ಮಾತ್ರ ಕೊಡಬೇಕು. ಮತ್ತೆ ನಮಗೆ ಕುಡಿಯೋಕ್ಕೆ ಮೈಸೂರಿಂದ ಬೆಂಗಳೂರಿಗೆ ಏನಿದೆ ಅಷ್ಟು ನೀರನ್ನು ಕೂಡ ನಾವು ಸ್ಟಾಕ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಕಾವೇರಿ ಕ್ರಿಯಾ ಸಮಿತಿ ಆದೇಶ ಇರ್ಬೋದು, ಯಾವುದೇ ಆದೇಶವನ್ನು ಇರ್ಬೋದು, ನೀವು ಆ ಎಲ್ಲ ಆದೇಶಗಳನ್ನ ಗಾಳಿಗೆ ತೂರ್ಬೇಕಾಗತ್ತೆ. ಈ ಸಲ ನಮ್ಮ ರೈತರು ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ನಮ್ಮೆಲ್ಲರಿಗೂ ಕೂಡ ಕಾವೇರಿ ನೀರು ಕಾವೇರಿ ನೀರಿಗೆ ಕುಡಿಯೋಕ್ಕೆ ಒಂದು ಆದ್ಯತೆಯನ್ನು ತಾವು ನೀಡಬೇಕು ಅಂತ ಹೇಳಿ ನಾನು ನೂತನವಾಗಿ ಆಯ್ಕೆಯಾಗಿರುವಂಥ ಸಂಸದರಿಗೆ ಹಾಗೂ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇವತ್ತರೆಗೂ ಕೂಡ ಅವತ್ತೇನು ಚುನಾವಣಾ ಪೂರ್ವದಲ್ಲಿ ಅವರು ಪಾದಯಾತ್ರೆ ನಡೆಸಿದ್ರು ಡಿ ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಇವತ್ತು ಅವತ್ತಿಂದ ಇವತ್ತವರೆಗೂ ಚುನಾವಣೆ ಗೆದ್ದ ಮೇಲೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತ ಹೇಳಿ ಅಫಿಷಿಯಲ್ ಆಗಿ ಯಾರ ಹತ್ರ ಹೋಗಿದ್ದಾರೆ ಇವರು? ಅನುಮತಿ ಯಾರ ಹತ್ರ ಕೇಳಿದ್ದಾರೆ? ಕೇಂದ್ರ ಸರ್ಕಾರ ಕೇಳಿದಾರ? ಕೇಳ್ತಾ ಇದಾರ ಪದೇ ಪದೇ? ಅದು ಬೇಕು ನನಗೆ, ಗೊತ್ತಾಗಬೇಕು ನಮ್ಗೆ. ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಅವರು ಮೇಕೆದಾಟು ಯೋಜನೆಗೆ ಅನುಮತಿನ ಕೇಳ್ತಾ ಇಲ್ಲ. ಹಾಗಾಗಿ ಈಗಲೂ ಕೂಡ ಒಂದು ನಿಮಿಷ ವೇಸ್ಟ್ ಮಾಡದೆ ರಾಜ್ಯ ಸರ್ಕಾರದವರು ಕೂಡ ಇದೇ ಒಂದು ಒಳ್ಳೆ ಸಮಯ ಇದೆ, ಯಾಕೆಂದ್ರೆ ಒಳ್ಳೆ ಕೇಂದ್ರ ಸರ್ಕಾರ ಇದೆ, ಅವರು ಪ್ರಧಾನಮಂತ್ರಿಗಳು ಈ ಸಲ ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ತಾರೆ. ನೀವು ರಾಜ್ಯ ಸರ್ಕಾರದವರು ಉಪಯೋಗಿಸ್ಕೋಬೇಕು. ನಾವು ಏನು ಹೋರಾಟ ನಡೆಸ್ತಾ ಇದೀವಿ, ನಮ್ಮ ಬೆಂಬಲವನ್ನು ಕೂಡ ತಗೊಂಡು ಮೇಕೆದಾಟು ಮತ್ತು ನಾವು ಇಲ್ಲಿ ಕುಡಿಯೋ ನೀರು ಮತ್ತು ರೈತರಿಗೆ ನೀರನ್ನ ಒದಗಿಸುವ ರೀತಿಯಲ್ಲಿ ಮತ್ತು ಶಾಶ್ವತ ಪರಿಹಾರಕ್ಕೋಸ್ಕರ ನೀವು ಕೆಲಸ ಮಾಡಿ ಮಾಡಲೇಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ಇವಾಗ ಯಾವ ಒಬ್ಬರು ಮತದಾರರು ಈ ರಾಜ್ಯದಲ್ಲಿ ಚುನಾವಣೆಗೆ ಮೊದಲು ಈ ಕಾಂಗ್ರೆಸ್ ಮುಖಂಡರ ಮನೆ ಮುಂದೆ ಧರಣಿ ಮಾಡಿರಲಿಲ್ಲ, ನಮಗೆ ಗ್ಯಾರಂಟಿಗಳು ಕೊಡಿ, ಘೋಷಣೆ ಮಾಡಿ, ಬಿಟ್ಟಿ ಕೊಡಿ ಅಂತ. ಇವರಾಗಿ ಇವರೇ ಮಾಡಿದ್ರು. ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅನೇಕ ಬಾರಿ ಬಜೆಟ್ನ ಮಂಡಿಸಿದ್ದಾರೆ. ಅವ್ರಿಗೆ ಗೊತ್ತಿದೆ ಇದು ಅಸಾಧ್ಯ ಅಂತ, ಈ ಗ್ಯಾರಂಟಿಗಳನ್ನ ಪೂರೈಸಕ್ ಆಗೋದಿಲ್ಲ, ನಮ್ಮಲ್ಲಿ ಬಜೆಟ್ ಅಮೌಂಟ್ ಇಲ್ಲ, ಹಣ ಇಲ್ಲ, ಪೂರೈಕೆ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಇದನ್ನ ಕೇವಲ ಅಧಿಕಾರ ಹಿಡಿಯೋಕ್ಕೋಸ್ಕರ ಇದನ್ನ ಮಾಡಿದ್ರು, ಆ ಘೋಷಣೆ ಮಾಡಿದ್ರು. ಇವತ್ತು ಆ ಘೋಷಣೆ ಮಾಡಿದಂಥದ್ದು ಬಹಳ ಕಷ್ಟ ಇದೆ, ಎಲ್ಲವನ್ನೂ ಕೂಡ ಅನುಷ್ಠಾನಗೊಳಿಸೋಕ್ಕಾಗೋದಿಲ್ಲ. ನನಗನ್ಸುತ್ತೆ ಅವರು ಬಸ್ಸು ಒಂದು ಉಚಿತ ಪ್ರಯಾಣ ಒಂದು ಬಿಟ್ಟರೆ ಇನ್ಯಾವುದು ಯೋಜನೆಗೆ ಹಣ ಇಲ್ಲ ಅವ್ರ ಹತ್ರ. ಹಾಗಾಗಿ ಈಗ ಮೊದಲೇ ನೋಡಿ, ಕಳೆದ ಒಂದು ವರ್ಷದಿಂದ ಏನು ಲಿಕ್ಕರ್ ಅವ್ರ ಮೇಲೆ ಒಂದು ಸಲ, ಎರಡು ಸಲ, ಮೂರು ಸಲ ಬೆಲೆ ಏರಿಕೆ ಮಾಡಿದ್ದೀರಾ. ಈಗ ಸಾಲದಿರೋದಕ್ಕೆ ಪೆಟ್ರೋಲು, ಡೀಸೆಲ್ಲು ಜನರ ಹತ್ರ ನೀವು ಭಾಳ ಒಂದು ಸುಲಿಗೆ ಮಾಡ್ತಾ ಇದ್ದೀರಾ, ಹಗಲು ದರೋಡೆ ಮಾಡ್ತಾ ಇದ್ದೀರಾ ನೀವು ರಾಜ್ಯ ಸರ್ಕಾರದವರು. ನಿಮ್ಮ ಗ್ಯಾರಂಟಿ ಯೋಜನೆಗಳನ್ನ ಬಿಡಿ, ನೀವು ಮೊದಲು ಅಭಿವೃದ್ಧಿ ಮಾಡಿ. ಏನು ಜನರಲ್ ಆಗಿ ಅನುದಾನ ಕೊಡಬೇಕು ಶಾಸಕರಿಗೆ, ನೀವು ಕೊಡಲೇಬೇಕು. ಅಲ್ಲಿ ರಸ್ತೆಗಳ ಕೆಲಸ ಆಗಬೇಕು, ಮತ್ತೊಂದು ಕೆಲಸ ಆಗಬೇಕು ಕ್ಷೇತ್ರದಲ್ಲಿ, ಅಸೆಂಬ್ಲಿ ಕ್ಷೇತ್ರದಲ್ಲಿ, ಇದೆಲ್ಲ ಆಗಬೇಕಾಗಿರೋದ್ರಿಂದ ನೀವು ಈ ಕೂಡಲೇ ಒಂದು ಶಾಸಕರಿಗೆ ಅನುದಾನವನ್ನು ನೀಡಬೇಕು, ಅಭಿವೃದ್ಧಿ ಕೆಲಸಗಳು ನಡಿಬೇಕು. ಏನು ನಿಂತೋಗಿದೆ ಈಗ ಕಳೆದ ಸರ್ಕಾರ ಹಮ್ಮಿಕೊಂಡಿದ್ದಂತಹ ಅಭಿವೃದ್ಧಿ ಯೋಜನೆಗಳನ್ನ ನೀವು ಪೂರ್ಣಗೊಳಿಸ್ಬೇಕು ನೀವು, ಅದು ನಿಮ್ಮ ಜವಾಬ್ದಾರಿ, ನಿಮ್ಮ ಕರ್ತವ್ಯ ಕೂಡ ಆಗಿದೆ ಅಂತ ಈ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ನೀವು ಈ ಏನು ಬೆಲೆ ಏರಿಕೆ ಮಾಡಿದ್ದೀರಾ ಜನಸಾಮಾನ್ಯರಿಗೆ, ಅದನ್ನು ಖಂಡಿತವಾಗಿ ಈ ಕೂಡಲೇ ಇಳಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲ, ಈ ಮುಂದೆ ಮುಂದಿನ ದಿವಸಗಳಲ್ಲಿ ನಾವು ಈ ಕೂಡಲೇ ಕುಮಾರಸ್ವಾಮಿಯವರು ಮತ್ತು ನಮ್ಮ ವಿ ಸೋಮಣ್ಣ ಅವರಿಗೆ ಭೇಟಿ ಆಗ್ತೀವಿ ಕಾವೇರಿ ಸಮಿತಿಯಿಂದ. ಮೇಕೆದಾಟು ವಿಚಾರ ಇರ್ಬೋದು ಮತ್ತು ಈ ಕಾವೇರಿ ವಿಚಾರ ಶಾಶ್ವತ ಪರಿಹಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಅವ್ರಿಗೆ ಮನವಿ ಪತ್ರ ಸಲ್ಲಿಸ್ತೀವಿ ಮತ್ತು ಲೋಕಸಭಾ ಸದಸ್ಯರುಗಳನ್ನು ಕೂಡ ವೈಯಕ್ತಿಕವಾಗಿ ಭೇಟಿ ಮಾಡ್ತೀವಿ ಆದಷ್ಟು ಬೇಗ. ಇಲ್ಲ, ಅವರು ಬಂದಿಲ್ಲ, ಅವ್ರಿಗೆ ನಾವು ಈಗ ಕರಿತೀವಿ, ನೆಕ್ಸ್ಟು ಕರಿತೀವಿ. ಅವರು ಸೆಷನ್ ಮುಗಿಸ್ಕೊಂಡು ಬಂದ ತಕ್ಷಣ ಅವ್ರು ಭಾಗವಹಿಸ್ತಾರೆ. ನಮ್ದು ಖಂಡಿತ ನಂಬಿಕೆ ಇದೆ. ಇನ್ನೂ ಇಲ್ಲ, ಸಹಿ ಸಂಗ್ರಹಣೆ ಇನ್ನೂ ನಡೀತಾ ಇದೆ, ಇನ್ನೂ ಎರಡು ವಾರ ಮಾಡಬೇಕು. ಇನ್ನು ಸ್ವಲ್ಪ ಪುಸ್ತಕದಲ್ಲಿ ಸ್ವಲ್ಪ ಇದೆ, ಖಾಲಿ ಬ್ಯಾಲೆನ್ಸ್ ಇದೆ. ಇನ್ನು ಎರಡು ವಾರ ಅದು ಸಹಿ ಸಂಗ್ರಹಣೆ ಮಾಡಿಕೊಂಡು ಮೂರನೇ ವಾರದಲ್ಲಿ ನಾವು ಅಲ್ಲಿ ಆ, ಲಕ್ಷದವರೆಗೂ ಆಗಿದೆ, ಲಕ್ಷದವರೆಗೂ ಆಗಿದೆ. ಒಂದು ಆರು ಪುಸ್ತಕಗಳಿದೆ, ಲಕ್ಷದವರೆಗೂ ಆಗಿದೆ. ಈ ಸಂಪೂರ್ಣಗೊಂಡ ತಕ್ಷಣ ಒಂದು ಮೋಸ್ಟ್ ಪ್ರಾಬ್ಲಿ ಎರಡು ವಾರದಲ್ಲಿ ಆಗುತ್ತೆ. ಈಗ ನಾವು ಬೇರೆ ಆ, ಎಲ್ಲ ಸದಸ್ಯರುಗಳು ಕೂಡ ಈ ಪುಸ್ತಕ ತೊಗೊಂಡೋಗ್ಬಿಟ್ಟು ಎಲ್ಲ ಸೈನ್ ಮಾಡಿಸ್ಕೊಂಡು ಬರ್ತಾರೆ. ಆ, ಹಾಗಾಗಿ ಇದು ಸಂಪೂರ್ಣ ಆದ ತಕ್ಷಣ ನಾವು ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಷ್ಟ್ರಪತಿಗಳಿಗೆ ಇದನ್ನು ಸಲ್ಲಿಸ್ತೀವಿ. ನಮ್ಮ ರಾಜ್ಯಕ್ಕೆ ಕಾವೇರಿ ನೀರು ವಿಚಾರ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.